ಹಾಯ್ ಹಲೋ ನಮಸ್ತೆ, welcome to my YouTube channel. ನಾನಿವತ್ತು ಹೇಳ್ತಿರೋ ಅಂಥದ್ದು 36 ಇಂಚಿನ ಈ ಡಿಸೈನ್ ಬ್ಲೌಸ್. ನಿಮಗೆಲ್ರಿಗೂ ಇಷ್ಟ ಆದರೆ ಫುಲ್ ವಿಡಿಯೋ ನೋಡಿ, ಕಟಿಂಗ್ ಮತ್ತು ಸ್ಟಿಚಿಂಗ್ ಫುಲ್ ಇದೆ, ಓಕೆನಾ. ಬಾಡಿ ಮೆಜರ್ಮೆಂಟ್ ಸುತ್ತಳತೆ ಬಂದು 36 ಆದರೆ 9 9 18 18 18 36. ಸೊ ಹಾಗಾಗಿ 18 18 36, ನಾವು 2 ಇಂಚು 18 ಮೇಲೆ 20 ಒಂದು ಸೈಡಿಗೆ, ಇನ್ನೊಂದು ಸೈಡಿಗೆ 2 ಇಂಚು 22, ಓಕೆನಾ. ಒಂದು ಸ್ವಲ್ಪ ನಾನು ಜಾಸ್ತಿನೇ ತೊಗೊಂಡಿದ್ದೀನಿ, 2-2 ಇಂಚ್ ಆ ಕಡೆ ಈ ಕಡೆ ವೇಸ್ಟ್ ಬೇಕು ಅನ್ನೋ ಕಾರಣಕ್ಕಷ್ಟೇ. ಇದನ್ನು ಈ ಸೈಡು ತೆಗ್ದು ಇದು ಸ್ಲೀವಿಗೆ ಬಟ್ಟೆ, ಓಕೆನಾ. ಇದನ್ನು ಸೆಂಟರ್ಗೆ ಕಟಿಂಗ್ ಮಾಡಿ, ಈಗ ಪನ್ನ ತುಂಬ ಚಿಕ್ಕ ಬರೋದ್ರಿಂದ ನಾವು ಮುಂಚೆ ಕಟಿಂಗ್ ಮಾಡ್ತಿದ್ವಲ್ಲ ಆ ರೀತಿಗಿಂತ ನನಗೆ ಇದು ಬೆಟರ್ ಅನಿಸುತ್ತೆ. ಯಾಕಂತಂದರೆ ನಾನು 1.25 ಮೀಟ್ರು, 1 ಮೀಟ್ರ್ ಮೇಲೆ 10 ಸೆಂಟಿಮೀಟ್ರು, 5 ಸೆಂಟಿಮೀಟ್ರು ಈ ರೀತಿ ತೊಗೊತೀನಿ. ವೇಸ್ಟ್ ಆದರೂ ಪರವಾಗಿಲ್ಲ, ಎಲ್ಲಿಗೂ ಜಾಯಿಂಟ್ ಹಾಕಬಾರ್ದು ಅಂತ. 5 ರೂಪಾಯಿ 2 ರೂಪಾಯಿ 3 ರೂಪಾಯಿ ವ್ಯತ್ಯಾಸ ನೋಡಲ್ಲ. ಸೊ ಇದನ್ನು ಈ ರೀತಿ ಉಲ್ಟಾನ ಮಾಡಬೇಕು, ಓಕೆನಾ. ಬ್ಯಾಕ್ ಲೆಂತ್ ಬಂದು 14.5, ಆದರೆ ನಾನು 15 ಕಾಣಿಸ್ತಿರ್ಬೋದು. ಮೇಲ್ಗಡೆ ಅರ್ಧ ಇಂಚು ಹೋಗುತ್ತೆ, ಕೆಳಗಡೆ ಅರ್ಧ ಇಂಚು ಹೋಗುತ್ತೆ. ಹಾಗಾಗಿ 15.5ನ ತಗೋತಿದ್ದೀನಿ. ಈ ರೀತಿ ಕೈನ ಅಡ್ಡ ಇಟ್ಟು ಬೇಕಿದ್ರೆ ಫೋಲ್ಡಿಂಗ್ ಮಾಡ್ಬೋದು. ಅದು ಆ ಕಡೆ ಈ ಕಡೆ ಜರುಗದೆ ಇರೋ ರೀತಿ ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟು ನಾನು ಎರಡನ್ನೂ ಒಟ್ಟಿಗೆ ಕಟಿಂಗ್ ಮಾಡೋದ್ರಿಂದ ನಿಮಗೆ ಬೇಸಿಕ್ ಸ್ವಲ್ಪ ಗೊತ್ತು ಅನ್ನೋದಾಗಿದ್ರೆ ಈ ಡಿಸೈನ್ ತುಂಬ ಈಸಿಲೇ ಕಲಿಬೋದು ನೀವು. ಈ ರೀತಿ ಶೋಲ್ಡರ್ ಫ್ರಂಟ್ ಏನು 2 ಇಂಚು ನಾವು ಕಟಿಂಗ್ ಮಾಡ್ತೀವಲ್ವ, ಅದಲ್ದಲ್ಲೇ ವಿಡ್ತ್ 2 ಇಂಚು, 2.5 ಇಂಚು, 3 ಇಂಚು ಈ ರೀತಿ ಇಡ್ತೀವಿ. ಆ ಗ್ಯಾಪಲ್ಲಿ ನಾವು ಪಿನ್ನ ಹಾಕಬೇಕಾಗುತ್ತೆ. ಇದು ಆ ರೀತಿ 2 ಇಂಚ್ 2.5 ಇಂಚಲ್ಲ, ಇದು ಬೋಟ್ ನೆಕ್ ಇರೋದ್ರಿಂದ ಶೋಲ್ಡರ್ ಬಂದು ಅವ್ರದ್ದು 15 15 15 ಇದ್ದಾಗ ನಾವು 7.5ನ ತಗೋಬೇಕಾಗುತ್ತೆ. 7.5 ಮೇಲೆ ಕಾಲು ಇಂಚಷ್ಟು ನಾವು ಸ್ಟಿಚ್ಚಿಗೆ, ಕಂಕ್ಳು ಸ್ಟಿಚ್ಚಿಗೆ ಹೋಗುತ್ತೆ. ಹಾಗಾಗಿ 8ನ ತಗೋಬೇಕು. ಶೋಲ್ಡರ್ 15 ಇದ್ದಾಗ ಬೋಟ್ ನೆಕ್ಕಿಗೆ 8 ಇಂಚನ್ನ ತಗೋಬೇಕು, ಓಕೆನಾ. ಇನ್ನು ಡೀಪ್ ಬಂದು ಆ ವಿಡ್ತ್ ಎಷ್ಟು ಬೇಕು ಅಂತ ಅನಿಸುತ್ತೆ ಆ ರೀತಿ ತಗೋಬೋದು. ನೀವು ನೋಡ್ತಿರ್ಬೋದು ನಾನು ತಗೊಂಡಿರೋದನ್ನ 3.5ರಿಂದ 4, ಅಂದರೆ ಯಾವ ರೀತಿ ಬ್ರಾಡ್ ತಗೋತೀವೋ ಅದ್ರ ಮೇಲೆ ಡಿಪೆಂಡ್ ಮಾಡ್ಬೋದು. ಇದು ನಾನು ಕಟ್ ವರ್ಕ್ ಅಂದರೆ ಏನು ಸ್ವಲ್ಪ ಕಟ್ ವರ್ಕು ಶೇಪು ಮತ್ತು ಕರು ಶೇಪ್ ಥರ ಬಾರ್ಡರ್ ಕೊಟ್ಟಿರೋ ಕಾರಣ ಈ ರೀತಿ ಒಂದು ವೇಸ್ಟು ಏನೋ ಟೇಪ್ ಇರುತ್ತಲ್ಲ, ಆ ರೀತಿ ಒಂದು ಟೇಪಿಂದ ನಾನು ಮಿಷಿನ್ ಹತ್ರನೇ ಇಟ್ಕೊಂಡಿರ್ತೀನಿ. ಯಾಕಂದರೆ ಇವಾಗ ಕಟ್ ವರ್ಕೆ ಟ್ರೆಂಡ್ ಆಗಿರೋದ್ರಿಂದ ಈ ರೀತಿ ನಮಗೆ ಯೂಸ್ ಆಗುತ್ತೆ. 2 ಕಟ್ ವರ್ಕ್ ಕೊಟ್ಟಿದ್ದೀನಿ ಅಷ್ಟೇ, ತುಂಬ ಹೆವಿನೂ ಕೊಟ್ಟಿಲ್ಲ, ತುಂಬ ಚಿಕ್ಕದು ಕೊಟ್ಟಿಲ್ಲ, ತುಂಬ ದೊಡ್ಡದು ಕೊಟ್ಟಿಲ್ಲ. ಸೊ ಹಾಗಾಗಿ ಎರಡನ್ನ ಕೊಟ್ಟಿದ್ದೀನಿ.
ಈಗ ಅಲ್ಲಿಂದ ವಿಡ್ತ್ ನಮಗೆ ಈ ಕಂಕಲು ಬಟ್ಟೆ ಎಷ್ಟು ಬೇಕೋ ಅಷ್ಟಕ್ಕೆ ನಾನು ನಿಮಗೆ ತೋರಿಸ್ತಿರೋದು. ಈಗ ವಿಡ್ತ್ ನಮಗೆ ಎಷ್ಟು ಬೇಕು. ಈಗ ಎದೆಯ ಸುತ್ತಳತೆ 9 9 18, 18 18 36. ಇಲ್ಲಿಗೆ ಅವರ ಎದೆಯ ಸುತ್ತಳತೆ ಪರ್ಫೆಕ್ಟಾಗಿ ಬರುತ್ತೆ. ಈಗ ನಾವು ಶೋಲ್ಡರ್ 15 ತಗೊಂಡಾಗ ಬೋಟ್ ನೆಕ್ಕಿಗೆ ಕೆಳಗೆ ಕಂಕ್ಳು ಸುತ್ತಳತೆಗೆ ನಾವು ತಗೋಬೇಕಿರೋದು ಮೇಲ್ಗಡೆ 8 ತಗೊಂಡಿದ್ದೀವಿ ಅಂದರೆ ಕೆಳಗಡೆ 7 ತಗೋಬೇಕು. ಅಂದರೆ 6 3/4, ನಾನು ಸ್ವಲ್ಪ ಒಂದು 1/4 ಇಂಚಷ್ಟು ಕೆಳಗಿಟ್ಟಿದ್ದೀನಿ. ಡೌನ್ 7ರಿಂದ 7.5 ಡೌನ್ ತಗೋಬೇಕು.
ಉತ್ತರ ಪ್ರದೇಶದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣಾ ಪ್ರಕ್ರಿಯೆ ಎಸ್ಐಆರ್.
ಈ ರೀತಿ ಇದ್ದಾಗ ಏನು ಅಂತ ನೀವು ಎಷ್ಟೊಂದು ಬ್ಲೌಸ್ ಅಬ್ಸರ್ವ್ ಮಾಡ್ಬೋದು. ಮುಂದೆ ಕಂಕಳ ಹತ್ರ ಹಿಂಗೆ ಫ್ರಿಲ್ ಫ್ರಿಲ್ ಕೂರುತ್ತಲ್ವ, ಆ ಪ್ರಾಬ್ಲಮ್ ಬರಲ್ಲ. 1 ಇಂಚು ನಾವು ಕಡಿಮೆನ ತಗೊಳ್ಳೋದ್ರಿಂದ ಶೋಲ್ಡರ್ಗೂ ಅಂಡರ್ ಆರ್ಮ್ಸ್ಗೂ ಪರ್ಫೆಕ್ಟ್ ಫಿಟ್ಟಿಂಗ್ ಬರುತ್ತೆ. ಇದು ಬ್ಯಾಕ್ ಹುಕ್ಕಲ್ಲ, ಫ್ರಂಟ್ ಹುಕ್ಕು. ಬ್ಯಾಕ್ ಹುಕ್ಕಾದರೆ ಇಲ್ಲಿ ನೋಡಿ ನಾನು ಹಾಕಿದ್ದೀನಲ್ಲ, ಆ ಲೈಟ್ ಮಾರ್ಕರ್ ಸ್ವಲ್ಪ ಲೈಟ್ ಆಗಿದೆ ಅಷ್ಟೇ. ಈ ರೀತಿ ಲೈಟಾಗಿ ಮಾರ್ಕ್ ಹಾಕ್ಕೊಂಡು ಫ್ರಂಟ್ ಹುಕ್ ಅಂದರೆ ಬ್ಯಾಕ್ ಹುಕ್ ಆದರೆ ಮಾಡ್ಬೋದು. ಈಗ ನಾನು ಫ್ರಂಟ್ ಹುಕ್ಕೇ ಆಗಿರೋದ್ರಿಂದ ಬೋಟ್ ನೆಕ್ ಕಟಿಂಗ್ ಮಾಡ್ತಿಲ್ಲ. ನಿಮಗೆ ಈ ಥರ ಬೋಟ್ ನೆಕ್ಗೆ ಮಾರ್ಕ್ ಹಾಕ್ಕೊಳ್ಳಿ ಅಂತ ಹಾಕಿದ್ದಷ್ಟೇ. ಈ ಕರು ಶೇಪ್ ಏನಿದೆ ಅಲ್ಲಿಗೆ ಕಟಿಂಗ್ ಮಾಡಿಕೊಂಡು ಆ ಪೀಸ್ನ ತಕ್ಕೊಳ್ಳೋಣ. ಎಷ್ಟು ಸಾಧ್ಯನೋ ಅಷ್ಟು ನಾನು ಹೇಳೋದಕ್ಕಿಂತ ಹೆಚ್ಚು ಅಬ್ಸರ್ವ್ ಮಾಡಿ ನೀವು ನೋಡಬೇಕಾಗಿ ಬರುತ್ತೆ. ಯಾಕಂತಂದರೆ ಇದು ಸಣ್ಣ ಮಿಸ್ಟೇಕ್ ಆದ್ರೂ ಮಿಸ್ಟೇಕೆ. ಸೊ ಹಾಗಾಗಿ ನೀವು ನೋಡ್ತಿರ್ಬೋದು ಕಂಕುಳಿನ ಭಾಗ ಮೇಲ್ಗಡೆ ಜಾಸ್ತಿ ಬಂತು ಅಂದರೆ ನಾನೀಗ 8 ಇಂಚಿಗೆ 1 ಪಾಯಿಂಟ್ ಕಡಿಮೆ ಇಟ್ಟಿರ್ಬೋದು. ಕೆಳಗಡೆ ನಾವು 8 ಡೌನ್ 7 ಇಂಚು ಡೌನ್ ಇಟ್ಟಾಗ ಸ್ಟ್ರೈಟ್ ಇಡಬಾರ್ದು, ಒಳಗೆ ಕರುವಾಗಿ 1 ಇಂಚ್ ಒಳಗೆ ನಾವು ಮೇಲೆ ಏನು ತೊಗೊಂಡಿರ್ತೀವಿ ಅದಕ್ಕಿಂತ. ಹೀಗೆ ಕ್ರಾಸ್ ಪಟ್ಟಿನ ಕಟ್ ಮಾಡ್ಕೊಂಡ್ವಿ. ಇದು ಫ್ರಂಟ್ ಮುಗೀತು ನಮಗೀಗ. ಬ್ಯಾಕ್ ಶೇಪ್ ನೀವು ನೋಡ್ಬೋದು ನಾನು ಯಾವ ರೀತಿ ಸಿಂಪಲ್ಲಾಗಿ ಇರೋ ಅಂಥ ಡಿಸೈನ್. ಅವರು ವಾಟ್ಸಪ್ಪಲ್ಲಿ ನಮಗೆ ಯಾವ ಇದನ್ನು ನಾನು ನಿಜ ಹೇಳ್ಬೇಕಂದ್ರೆ ಇದನ್ನು ನಾನು ಇದೇ ಮೊದಲು ಹೊಲ್ದಿದ್ದು ಈ ಶೇಪ್ನ. ತುಂಬ ಹೆವಿ ಟೆಂಪಲ್ ಶೇಪ್ ಆ ಥರ ಇಲ್ಲ, ತುಂಬ ಲೈಟ್ ಶೇಪ್ ಇದೆ. ನೀವು ನೋಡ್ಬೋದು. ಮಾರ್ಕ್ ಹಾಕ್ಬೇಕಿದ್ರೇ ನಾನು ಈಗ 10 ಇಂಚು ಡೀಪ್ ತಗೊಂಡ್ರೆ ಒಂದು 3 ಇಂಚು ಡೌನು ಇಲ್ಲ 2 ಇಂಚು ಡೌನು, ಅವು ಆ ಬಾಡಿಗೆ ಯಾವ ರೀತಿ ಸೆಟ್ ಕಂಪಲ್ಸರಿ ಮೆಜರ್ಮೆಂಟ್ ಅಂತ ಅಂದರೆ 2, 2.5ರಿಂದ 3 ಒಳಗೆ ಅಷ್ಟೆ.
ಪೆನ್ಸಿಲ್ ಸ್ಕೆಚ್ ಅನ್ನೋ ಥರ ಸ್ವಲ್ಪ ಲೈಟಾಗಿ ಸ್ಕೆಚ್ ಮಾಡಿಕೊಂಡೆ, ಪರ್ಫೆಕ್ಟಾಗಿ ಬರುತ್ತಾ ಅಂತ ಹೇಳಿ ಮೊಬೈಲ್ ನೋಡ್ಕೊಂಡೆ ಸ್ಕೆಚ್ ಮಾಡಿದೆ ಅಷ್ಟೇ, ನಾನೇನು ಟ್ರೈ ಮಾಡಿರಲಿಲ್ಲ. ಆದರೂ ಪರ್ಫೆಕ್ಟ್ ಅಂದರೆ ಕಸ್ಟಮರ್ಗೆ ಎಷ್ಟು ಇಷ್ಟ ಆಯಿತು ಅಂತಂದರೆ, ಏ ತುಂಬ ಚೆನ್ನಾಗಿ ಹೊಲ್ದಿದ್ಯಾ, ಆ ಕಸ್ಟಮರ್ ನಂಗೆ ಸ್ವಲ್ಪ ಚೌಕಾಸಿ ಮಾಡೋ ಅಂಥವ್ರು, ಏ ಈ ಸಲ ಹಂಗೆಲ್ಲ ಚೌಕಾಸಿ ಮಾಡಲ್ಲ, ನಂಗೆ ಬ್ಲೌಸ್ ತುಂಬ ಇಷ್ಟ ಆಯಿತು ಅಂತ ಹೇಳೇ ಇಸ್ಕೊಂಡು ಹೋದರು. ನೋಡಿ ಶೇಪ್ ನೀವು ನೋಡ್ತಿರ್ಬೋದು, ತುಂಬ ಚೆನ್ನಾಗಿದೆ. ನಾನು ಅಂದ್ಕೊಂಡಿದ್ದೆ ಅಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ವೇರ್ ಮಾಡಿದಾಗ ಕಟಿಂಗ್ ಮಾಡಿದಾಗಲೇ ಗೊತ್ತಾಗುತ್ತೆ ಅದು. ಇದು ಬಾಕ್ಸು ಅಲ್ಲ, ಸ್ವಲ್ಪ ಕರು ಶೇಪ್ ಥರ ರೌಂಡ್ ಬರ್ತಿದೆ ನೋಡಿ, ಕಾಣಿಸ್ತಿದ್ಯಾ? ಸ್ವಲ್ಪ ಅಂದರೆ ಹೆವಿ ಟೆಂಪಲ್ ಡಿಸೈನ್ ಬಂದಿಲ್ಲ, ಸ್ವಲ್ಪ ಸ್ವಲ್ಪ ಶೇಪಲ್ಲೇ ಚೇಂಜ್ ಇದೆ, ಬಟ್ ಲುಕ್ ಇದೆ. ನಿಮಗೇನಾದರೂ ಈ ಥರ ಶೇಪ್ಗಳು ಕಷ್ಟ ಆಗುತ್ತೆ ಅಂತಂದರೆ ಪೆನ್ನಲ್ಲಿ ಸ್ವಲ್ಪ ಮಾರ್ಕರ್ ಥರ ಯೂಸ್ ಮಾಡಿ, ಸ್ಕೇಲ್ ಯೂಸ್ ಮಾಡಿ ಪ್ರಾಕ್ಟೀಸ್ ಮಾಡಿದ್ರೆ ನೆಕ್ಸ್ಟ್ ಟೈಮ್ ಬರುತ್ತೆ. ಅಂದರೆ ಸ್ವಲ್ಪ ಹೊಲಿತಾ ಹೊಲಿತಾ ಏನೋ ಅಂಥ ಪ್ರಯೋಗ ಏನು ಮಾಡೋ ಹಾಗಿಲ್ಲ. ಸ್ಟಾರ್ಟಿಂಗ್ ಇದ್ದಾಗ ಯಾವುದೇ ಒಂದು ಡಿಸೈನ್ ಬುಕ್ಕಲ್ಲಿ ಒಂದು ಡ್ರಾ ಮಾಡಿಕೊಂಡ್ರೆ ಅದು ಯೂಸ್ಫುಲ್ ಅನ್ನೋ ಅಭಿಪ್ರಾಯ. ನೋಡಿ ಶೇಪ್ ಎಷ್ಟು ಒಂಥರ ತುಂಬ ಚೆನ್ನಾಗಿದೆ. ಫ್ರಂಟು ಡಬಲ್ ಪಾರ್ಟ್ಸ್ ಅಂದರೆ ಎರಡು ಪಾರ್ಟ್ಸ್ನಾಗಿ ವಿಂಗಡಣೆ ಮಾಡಿಕೊಂಡೆ. ಇವಾಗ ನಾವು ಏನು ಕಟಿಂಗ್ ಮಾಡಿದ್ವಿ ಅಲ್ವಾ, ಅದನ್ನು ಲೈನಿಂಗ್ ಬಟ್ಟೆನ ಕಟಿಂಗ್ ಮಾಡಿ ಬ್ಲೌಸ್ ಪೀಸ್ ಮೇಲೆ ಇಟ್ಟು ಕಟಿಂಗ್ ಮಾಡ್ಕೊಳ್ಳೋಣ. ಅಲ್ಲಲ್ಲೇ ಪಿನ್ ಹಾಕಿದ್ರೆ ಸ್ವಲ್ಪ ಗ್ರಿಪ್ಪಾಗಿ ಕೂರುತ್ತೆ. ಅದು ಗ್ರೇಪ್ ಸಿಲ್ಕ್ ಆಗಿರೋದ್ರಿಂದ ತುಂಬ ಸಾಫ್ಟ್ ಇದೆ, ತುಂಬಾ ಅಂದರೆ ತುಂಬ ಸಾಫ್ಟ್ ಇದೆ. ಅದಕ್ಕೆ ಕ್ಯಾನ್ವಾಸ್ ಯೂಸ್ ಮಾಡೋಣ. ಈ ರೀತಿ ಸ್ವಲ್ಪನೂ ಆ ಕಡೆ ಈ ಕಡೆ ಜರುಗದೆ ಇರೋ ರೀತಿ, ಈ ರೀತಿ ಸ್ವಲ್ಪನೂ ಆ ಕಡೆ ಈ ಕಡೆ ಜರುಗದೆ ಇರೋ ರೀತಿ ಪಿನ್ ಹಾಕಿ ಅಲ್ಲಿ ನಾವು ಕಟಿಂಗ್ ಮಾಡಬೇಕಾಗುತ್ತೆ. ಸೊ ಮಾಡೋದ್ರಿಂದ ಏನಪ್ಪ ಅಂತಂದರೆ ಪಿನ್ ಕಂಪಲ್ಸರಿ ಯೂಸ್ ಮಾಡಿ. ನಾವು ಯಾವುದೇ ಶೇಪು ಎಷ್ಟೇ ರಿಸ್ಕ್ ಇದ್ರೂ ಸ್ವಲ್ಪ ಜರುಗಿದ್ರೂ, ಒಂದು ಡ್ರಾಪ್ ಜರುಗಿದ್ರೂ ಸ್ಟಿಚಿಂಗಲ್ಲಿ ವೇರಿಯೇಷನ್ ಬರ್ಬೋದು. ಆದರೆ ಪಿನ್ ಹಾಕಿದಾಗ ಏನಾಗುತ್ತೆ ಅಂತಂದರೆ ಯಾವುದೇ ಜರುಗಲ್ಲ. ಹಾಗಾಗಿ ಎಷ್ಟೇ ಹಳುಬ್ರಾಗಿದ್ರೂ ಹೊಸಬ್ರಾಗಿದ್ರೂ ಆಲ್ಮೋಸ್ಟ್ ಜರುಗ್ದಲ್ಲೇ ಇರೋ ರೀತಿ, ಅಂದರೆ ಸೇಫ್ಟಿ ಪಿನ್. ನಾನು ಗುಂಡು ಪಿನ್ ಯೂಸ್ ಮಾಡ್ತಿದ್ದೆ, ಬಟ್ ಅದು ಸ್ವಲ್ಪ ಹಳೇದಾದರೆ ಅಷ್ಟು ಪರ್ಫೆಕ್ಟ್ ಅನಿಸಲ್ಲ. ಸೇಫ್ಟಿ ಪಿನ್ ಏನಪ್ಪ ಅಂದರೆ ಶಾರ್ಪ್ ಇರುತ್ತೆ, ಬಟ್ ನಾವು ಯೂಸ್ ಮಾಡಲಿಕ್ಕೂ ಸೇಫ್ಟಿ ಪಿನ್ನ ಆವಾಗವಾಗ ತಂದ್ಕೊಡ್ತಿರ್ತೀವಿ. ನೋಡಿ ಶೇಪ್ ತುಂಬ ಚೆನ್ನಾಗಿ ಬಂದಿದೆ. ಈಗ ಫ್ರಂಟ್ ಶೇಪು ಅಂದರೆ ನಾನು ಅಲ್ಲಿ ಏನಿದೆ ಅದಕ್ಕೆ ಕಟಿಂಗ್ ಮಾಡ್ಕೊಳ್ಳಲ್ಲ, ಬ್ಯಾಕ್ ಡೀಪ್ ಮಾತ್ರನೇ ಕಟಿಂಗ್ ಮಾಡ್ಕೊಳ್ಳೋದು. ನೋಡಿ ಕಾಣಿಸ್ತಿದ್ಯಾ? ಈ ಥರ ಬೇಗನೆ ಆಗೋ ರೀತಿ ಕಟಿಂಗ್ ಮಾಡ್ಕೋತೀನಿ.
ಇದು ಬಂದು ಕ್ರಾಸ್ ಬಟ್ಟೆಗೆ 4 ಬಟ್ಟೆನ ಹಾಕಿ ಎತ್ತಿಟ್ಕೊಳ್ಳೋಣ. ಇದು ಸ್ಲೀವು. ಅವ್ರಿಗೆ 10 ಇಂಚು ಸ್ಲೀವ್ ಇದ್ದರೆ ನಾವು ಒಂದು 2.5 ಇಂಚಷ್ಟು ಎಕ್ಸ್ಟ್ರಾ ತಗೋಬೇಕಾಗತ್ತೆ. ಯಾಕಂತಂದರೆ ಸ್ಲೀವಲ್ಲಿ ನರಿಗೆ ಅಂದರೆ ಈಗಿನ ಟ್ರೆಂಡಾಗಿ ಬಫ್ ಇದೆಯಲ್ಲ, ಆ ಥರ ಬಫ್ ಕೊಡ್ತಿದ್ದೀನಿ. ತುಂಬ ಲೈಟ್ ಬಫು. ಇದನ್ನು ನಾನು ಕ್ಯಾನ್ವಾಸ್ನ ಎಕ್ಸ್ಟ್ರಾ ಬಟ್ಟೆಗೆ ಕಟಿಂಗ್ ಮಾಡ್ಕೊಂಡಿಲ್ಲ, ಡೈರೆಕ್ಟ್ ಲೈನಿಂಗ್ ಬಟ್ಟೆಗೆನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಾನು ಇದನ್ನು ಪಿನ್ ಮಾಡಿ ಅದಕ್ಕೇ ಕಟಿಂಗ್ ಮಾಡ್ಕೋತಾ ಇದ್ದೀನಿ. ಅದಕ್ಕೋಸ್ಕರ ಪೆನ್ನಲ್ಲಿ ಮಾರ್ಕರ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಐರನ್ ಮಾಡಿ ಎಕ್ಸ್ಟ್ರಾ ಬಟ್ಟೆನ ಎಕ್ಸ್ಟ್ರಾ ಕ್ಯಾನ್ವಾಸ್ ಯೂಸ್ ಮಾಡಿಲ್ಲ ಅಂತ ಅಂದರೆ ಈ ರೀತಿನೂ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಗ್ರಿಪ್ ಸಿಗುತ್ತೆ ಅನಿಸ್ತು ನನಗೆ. ಸ್ಟಾರ್ಟಿಂಗ್ ಈ ಥರ ಮಾಡೋ ಐಡಿಯಾ ಇರಲಿಲ್ಲ. ಸೊ ಸಿಂಪಲಾಗಿ ಹಾಗೆ ಹೊಲ್ದ್ಬಿಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಇಲ್ಲ ಗ್ರಿಪ್ ಕೂರ್ತಿಲ್ಲ, ಶೇಪ್ ಹಾಳಾಗ್ಬೋದು ಅಂತ ಅನ್ನಿಸ್ತು. ಆವಾಗ ಲಾಸ್ಟಲ್ಲಿ ಈ ಮೆಥಡ್ ಯೂಸ್ ಮಾಡಿದೆ ಅಷ್ಟೆ. ನಾನು ತುಂಬ ಬ್ಲೌಸ್ಗೆ ಈ ಮೆಥಡನ್ನ ಯೂಸ್ ಮಾಡ್ತೀನಿ. ಆದರೆ ನಾನು ಹೇಳೋ ಹಾಗೆ ನಮ್ಮದು ಸ್ವಲ್ಪ ಲೋಕಲ್ ಟೈಲರ್ ಟ್ರೈನಿಂಗ್ ಆಗಿರೋದ್ರಿಂದ ನಾನಷ್ಟು ಪರ್ಫೆಕ್ಟಾಗಿ ಕ್ಯಾನ್ವಾಸ್ ಯೂಸ್ ಮಾಡಿ ಮತ್ತು ಅದನ್ನು ಐರನ್ ಮಾಡಿ ಎಲ್ಲ ವೇರ್ ಮಾಡಿಸಲ್ಲ. ಬಟ್ ಬರಲ್ಲ ಅಂತಲ್ಲ, ಬರುತ್ತೆ, ಆದರೆ ಮಾಡಲ್ಲ ಅಷ್ಟೆ. ಅಂದರೆ ನಮ್ಮ ಕಡೆ ಅಷ್ಟು ಚಾರ್ಜ್ ಇಲ್ಲ. ಏನು ಚಾರ್ಜ್ ಇರುತ್ತೋ ಅದಕ್ಕೆ ಆಲ್ಮೋಸ್ಟ್ ನಾವು ಹತ್ತತ್ರ ಹೋಗಿರ್ತೀವಿ. ಕೆಲಸನ ಆ ಅಮೌಂಟಿಗೆ ಏನು ಕೊಡಬೇಕೋ ಅದಕ್ಕಿಂತ ಒಂದೊಂದು ಮುಂದಾಗೆ ಕೊಟ್ಟಿರ್ತೀವಿ ಕೆಲಸನ, ಓಕೆನಾ? ನಾವು ಏನು ಮಾರ್ಕ್ ಹಾಕ್ಕೊಂಡಿದ್ದೀನಲ್ವ ಅದಕ್ಕಿಂತ 1 ಇಂಚು 3/4 ಇಂಚಷ್ಟು ಆಚೆ ಬಂದು ಕಟಿಂಗ್ ಮಾಡಿದ್ದೀನಿ. ಈಗ ಏನು ಪರ್ಫೆಕ್ಟ್ ಮಾರ್ಕರ್ ಇದೆಯಲ್ವ ಅಲ್ಲಿಗೆ ಕಟಿಂಗ್ ಮಾಡಿ ಡಮ್ಮಿ ಸ್ಟಿಚ್ನ ಹಾಕ್ಕೊತೀನಿ. ನೀವು ನೋಡ್ಬೋದು. ಈ ರೀತಿ ಆದಮೇಲೆ ಒಳಗಡೆಯಿಂದ ಅದೇನು ಶೇಪ್ ಪರ್ಫೆಕ್ಟ್ ಇದೆಯಲ್ಲ ಅದನ್ನು ಕಟಿಂಗ್ ಮಾಡಿ ಎತ್ತಿಟ್ಕೊಳ್ಳೋಣ. ಅದಕ್ಕೆ ಪರ್ಫೆಕ್ಟಾಗಿ ಐರನ್ ಮಾಡು ಸ್ಟಿಚ್ ಮಾಡ್ಬೋದು. ಐರನ್ ಮಾಡಿದ್ಮೇಲೆ ಅದ್ರ ಮೇಲೆ ಹೊಲಿಗೆನ ಹಾಕೋದು, ಇಲ್ಲ ಅಂದರೆ ಮಿಷಿನಲ್ಲಿ ಡೈರೆಕ್ಟಾಗಿ ಅಲ್ಲಿ ನೋಡ್ತಿರ್ಬೋದು ಕ್ಯಾನ್ವಾಸ್ನ ನಾನು ಯಾವ ರೀತಿ ಯೂಸ್ ಮಾಡ್ಕೊಂಡಿದ್ದೀನಿ ಅಂತ. ಅದೆಲ್ಲ ಸ್ಲೀವಿಗೆ ಕಟ್ ವರ್ಕ್ ಡಿಸೈನ್ ಬಂದಿರುತ್ತಲ್ವ ಅದು. ಇದು ಏನಕ್ಕೆ ಅಂತ ಅಂದರೆ ಫ್ರಂಟ್ ಪಾರ್ಟಿಗೆ, ಅಂದರೆ ಫ್ರಂಟಲ್ಲಿ ನಾನು ಬಾರ್ಡರ್ನ ಯೂಸ್ ಮಾಡ್ತಿದ್ದೀನಿ. ಹಾಗಾಗಿ ಫ್ರಂಟ್ ಪಾರ್ಟಿಗೆ ಅದು ಡಿಸೈನು. ನೋಡಿ, ಈ ರೀತಿ ಲೈನಿಂಗಿಗೆ ಇಟ್ಕೊಂಡು ಸೇಮ್ ಅದು ಲೈನಿಂಗ್ ಮೇಲೆ ಸ್ಟಿಚ್ ಅಂದರೆ ಐರನ್ನು ಮಾಡ್ಬೋದು. ನಾನು ಮನೇಲಿ ಸ್ಟಿಚ್ ಮಾಡ್ತಿದ್ನಲ್ವ, ಐರನ್ ಬಾಕ್ಸ್ ಶಾಪಲ್ಲಿತ್ತು. ಸೊ ಹಾಗಾಗಿ ನಾನು ಹಾಗೇ ಸ್ಟಿಚ್ ಮಾಡಿದೆ ಅಷ್ಟೆ. ನಾನು ನಿಮಗೆ ಹೇಳಿರೋ ಹಾಗೆ ಸ್ವಲ್ಪ ನೈಟ್ ಟೈಮು ಕೆಲಸ ಮಾಡ್ತೀನಿ, ಅಂಥ ಟೈಮಲ್ಲಿ ಈ ಥರ ಫಿನಿಶ್ ಆಯಿತು.
ನಾನು ಅದನ್ನು ಲೈನಿಂಗಿಗೆ ಅಟ್ಯಾಚ್ ಮಾಡಿದ್ಮೇಲೆ ಬಾಡಿ ಮೇಲೆ ನೋಡಿ ಕ್ಯಾನ್ವಾಸ್ನ ನಾವು ಹೇಗೆ ಅಟ್ಯಾಚ್ ಮಾಡಿದ್ವಲ್ವ ಅದನ್ನು ಅದ್ರ ಮೇಲೆ ಇಟ್ಟು ಒಳಮಕ್ಕಕ್ಕೆ ಹೋಗೋ ರೀತಿ ನೋಡಿಕೊಂಡು ಸ್ಟಿಚ್ ಮಾಡಬೇಕು. ಆ ಶೇಪ್ ಕರ್ವ್ ಶೇಪ್ ಇರುತ್ತೆ ಎಲ್ಲ ತುಂಬ ಸಿಂಪಲ್ಲಾಗಿ ನೀಟಾಗಿ ನಿಧಾನಕ್ಕೆ ಬಿಡ್ತಾ ಹೋಗಬೇಕು ಸ್ಟಿಚ್ನ. ಆ ಸ್ಟಿಚ್ಚು ಅಂದರೆ ತುಂಬ ಸ್ಪೀಡಾಗಿ ಸ್ಟಿಚ್ ಮಾಡಿದಾಗ ಏನಾಗುತ್ತೆ ಅಂದರೆ ಆ ಶೇಪ್ಗಳು ಅಷ್ಟು ಪರ್ಫೆಕ್ಟಾಗಿ ಬರಲ್ಲ. ಶೇಪ್ಗಳು ಬರಬೇಕಂತಂದರೆ ಸ್ವಲ್ಪ ಸ್ಲೋ ಆಗೇ ಸ್ಟಿಚ್ ಮಾಡ್ತಾ ಹೋಗಬೇಕು. ಅಲ್ಲಲ್ಲೇ ಚಿಕ್ಕ ಚಿಕ್ಕದಾಗಿ ನ್ಯಾಚ್ ಹೊಡ್ಕೊಳ್ಳೋಣ. ಆ ಶೇಪು ಮೂಲೆ ಕರ್ವು ಎಲ್ಲೆಲ್ಲಿಗೆ ಬೇಕೋ ಅಲ್ಲಲ್ಲಿ ಅದನ್ನು ಪರ್ಫೆಕ್ಟಾಗಿ ಬರಬೇಕಂದ್ರೆ ಅದೇ ರೀತಿಯೇ ಮಾಡಲಿಕ್ಕಾಗೋದು. ಮೇಲಿಂದ ಕಿನ್ನರಿನ ಹಾಕೋಣ. ಟಾಪ್ ಸೈಡಿಂದ ಕಿನ್ನರಿ ಅಂದರೆ ಫುಲ್ ಎಡ್ಜಿಗೆ ಚಿಕ್ಕದಾಗಿ ಹೊಲಿಗೆನ ಹಾಕಬೇಕು. ಈಗ ನಾವು ಲೈನಿಂಗ್ ಆ ಕಡೆ ಈ ಕಡೆ ಜರುಗದೇ ಇರೋ ರೀತಿ ಒಂದು ಸ್ಟಿಚ್ನ ಫುಲ್ ಬ್ಲೌಸಿಗೆ ಹಾಕಿ ಬ್ಲೌಸ್ ಪರ್ಫೆಕ್ಟಾಗಿ ಕಟಿಂಗ್ ಮಾಡ್ಕೋಬೇಕು. ನಮ್ಮ ಮೇಲ್ಗಡೆ ಪಲ್ಟಾಯಿಸಿ ಹೊಲಿಯೋ ರೀತಿ ಪೈಪಿಂಗ್ ರೀತಿ ತಗೊಳ್ಳೋಣ. ಆ ಕಡೆ ಈ ಕಡೆ ಸ್ವಲ್ಪನೂ ಬಟ್ಟೆ ಲೂಸ್ ಬರಬಾರ್ದು, ಆ ರೀತಿ ಎಳ್ಕೊಂಡು ಕ್ಲಿಯರಾಗಿ ಸ್ಟಿಚ್ ಮಾಡೋಣ. ನೋಡ್ತಿರ್ಬೋದು ನನ್ನ ಕೈಗಳು ಬಟ್ಟೆ ಜೊತೆ ಆಟ ಆಡೋದನ್ನ ನಾನು ಕೆಲವೊಂದು ನೋಡಿದಾಗ ನನಗೇನೇ ಇಷ್ಟ ಆಗುತ್ತೆ. ಈಗ ಬ್ಯಾಕ್ ಪಾರ್ಟ್ ಅಷ್ಟು ಆ ಥರ ರೆಡಿ ಆಯಿತು. ಈಗ ಇದು ಸ್ಲೀವ್. ಸ್ಲೀವ್ ಏನಂತ ಅಂದರೆ ಮೈಸೂರು ಸಿಲ್ಕಲ್ಲಿ ಆ ಥರ ಎಡ್ಜಿರುತ್ತಲ್ವ, ಆ ಎಡ್ಜನ್ನ ನಾವು ಸ್ಟಿಚ್ ಮಾಡಿದಾಗ ಏನಾಗುತ್ತೆ ಅಂದರೆ ಎಡ್ಜು ಗ್ರಿಪ್ಪಾಗಿರುತ್ತೆ, ಬಟ್ಟೆ ಲೂಸಾಗಿರುತ್ತೆ. ಸೊ ಹಾಗಾಗಿ ಆ ಬಟ್ಟೆ ಪಲ್ಟಾಯಿಸಿ ನಾವು ಸ್ಟಿಚ್ ಮಾಡಿದಾಗ ಎಳ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಎಷ್ಟೊಂದು ಕೆಲವೊಂದು ಸರಿ ನೋಡ್ಬೋದು, ಫಾಲ್ಸ್ ಹಾಕ್ದಾಗಲೂ ಅಷ್ಟು ಪರ್ಫೆಕ್ಟಾಗಿ ಬರಲ್ಲ. ಅದಕ್ಕೆ ಅದನ್ನು ರಿಮೂವ್ ಮಾಡಿದ್ದು. ಸ್ಲೀವಿಗೆ ಬಫ್ ಇರೋದ್ರಿಂದ ಸ್ವಲ್ಪ ಸಾಲ್ಟೇಜ್ ಅನ್ನಿಸ್ತು. ಆದರೂ ಇಲ್ಲಿ ಏನಕ್ಕೆ ಮುಂಚೆನೇ ಜಾಯಿಂಟ್ ಹಾಕ್ಕೊಳ್ಳೋಣ, ಮತ್ತು ಆಮೇಲೆ ಅದು ಪ್ರಾಬ್ಲಮ್ ಆಗೋದು ಬೇಡ ಅಂತ ಹೇಳಿ ಜಾಯಿಂಟ್ ಹಾಕ್ದೆ. ಲೈನಿಂಗ್ ಮೇಲೆ ಬ್ಲೌಸ್ ಪೀಸ್ನ ಇಟ್ಟು ಒಂದೇ ಟೆನ್ಷನಲ್ಲಿ ಲೆವೆಲಾಗಿ ಸ್ಟಿಚ್ ಮಾಡ್ತಾ ಹೋದೆ. ನಾನು ಸ್ಲೀವ್ ಕಟಿಂಗ್ ಎಲ್ಲ ನಾನು ಹೊರಗಡೆ ಎಕ್ಸ್ಟ್ರಾ ಮಾಡ್ಕೊಳ್ಳಲ್ಲ. ಈ ಥರ ಮಿಷಿನ್ ಮೇಲೇ ಸ್ಟಿಚ್ ಮಾಡಿದ್ಮೇಲೆ ಪಲ್ಟಾಯಿಸ್ಬಿಟ್ಟು ಡೈರೆಕ್ಟ್ ಸ್ಟಿಚ್ ಮಾಡ್ಕೊತೀನಿ. ನೀವು ನೋಡಿರ್ತೀರ ಅನ್ಕೋತೀನಿ. ಈ ರೀತಿ ಟಾಪ್ ಸೈಡಿಂದ ಕಿನ್ನರಿನ ಹಾಕೊಳ್ಳೋಣ.
ಇದನ್ನು ಸೆಂಟರ್ಗೆ ಹಿಡಿದು ಫೋಲ್ಡ್ ಮಾಡಿ 3 ಇಂಚು ಡೌನು, ಏನು ಸ್ಲೀವ್ ಲೆಂತ್ ಇದೆ ಅಲ್ವಾ 10 ಇಂಚು, ಅದಕ್ಕೆ 3 ಇಂಚು ಡೌನು, ಓಕೆನಾ. ಇನ್ನು ಮೇಲ್ಗಡೆ 2 ಇಂಚು ಅಷ್ಟೇ, ತುಂಬ ಜಾಸ್ತಿ ಕರು ಬೇಡ ಅಂತ ಹೇಳಿದರು, ಹಾಗಾಗಿ 2 ಇಂಚು ಅಷ್ಟೇ ಬಫ್ ತೊಗೊಂಡಿದ್ದೀನಿ. ಸ್ವಲ್ಪ ಮೇಲಕ್ಕೆ ಕಟ್ ಮಾಡಿ ಆ ಕಡೆ ಈ ಕಡೆ ಜರುಗದೇ ಇರೋ ರೀತಿ ನೋಡ್ತಿರ್ಬೋದು. ನನ್ನ ಕೈ ಅಲ್ಲಿ ಹಾಕಿ ಕ್ಲಿಯರ್ ಮಾಡಿ ಯಾವುದೇ ಬಟ್ಟೆ ಪ್ರಾಬ್ಲಮ್ ಬರಬಾರ್ದು ಅಂತ ನೋಡ್ಕೊಂಡಿದ್ದೀನಿ. ಸೆಂಟರ್ ನ್ಯಾಚು ಮತ್ತು ನಾನು ಎಲ್ಲಿವರೆಗೆ ಫಿಲ್ಟ್ ಹಿಡಿಬೇಕಲ್ವ ಅದಕ್ಕೆ ಎರಡು ಸೈಡಿಗೆ ನ್ಯಾಚು ಅಂತ ಹೊಡ್ಕೊಂಡಿದ್ದೀನಿ. ಇದು ಫ್ರಂಟ್ ಶೇಪ್, ರಿಂಕಲ್ ಬರಬಾರ್ದಲ್ವ, ಹಾಗಾಗಿ ಫ್ರಂಟ್ ಶೇಪ್ನ ಸ್ಲೀವಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಸೆಂಟರ್ಗೆ ಹೊಲಿಗೆ ಹಾಕೊಳ್ಳೋಣ ಒಂದೇ ಲೆವೆಲಲ್ಲಿ. ನೀವು ನೋಡ್ತಿರ್ಬೋದು ಈ ರೀತಿ ಸ್ಟಿಚ್ ಮಾಡಿಕೊಂಡು ಅದನ್ನು ಫಿಲ್ಟ್ ಹಿಡಿಯೋಣ. ಅಲ್ಲಿ ಏನು ಮಾರ್ಕ್ ಹಾಕಿದ್ದೀವಲ್ವ ಅಲ್ಲಿಂದ ಸೆಂಟರ್ ಮಾರ್ಕಿಗೆ 3 ನರಿಗೆ, ಆ ಸೆಂಟರ್ ಮಾರ್ಕಿಂದ ಈ ಸೈಡು ಫಿಲ್ಟಿಗೆ 3 ಮಾರ್ಕು, ಅಂದರೆ ಸಾರಿ 3 ಫಿಲ್ಟು, ಅಲ್ಲಿಗೆ 6 ಫಿಲ್ಟ್ ಆಯಿತು. ಈ ರೀತಿ ಸ್ಲೀವ್ ಫಿನಿಶಿಂಗ್ ಬರುತ್ತೆ. ಜಾಸ್ತಿ ಓವರಾಗಿ ಕೇಳಿದ್ರಷ್ಟು ಪರ್ಫೆಕ್ಟಾಗಿ ಬರಲ್ಲ, ತುಂಬ ಲೈಟಾಗಿದ್ರೇ ಪರ್ಫೆಕ್ಟ್ ಅಂತ ನನಗನ್ಸುತ್ತೆ. ಕೆಲವ್ರಿಗೆ ಆ ರೀತಿಯೂ ಇಷ್ಟ, ಕೆಲವ್ರಿಗೆ ಈ ರೀತಿಯೂ ಇಷ್ಟ. ನಾನು ಒಂದು ಗೆರೆ ಆ ಶೇಪ್ ಇರೋ ನಾನು ಚೊಟ್ಕೊಳ್ಳಲ್ಲ, ಗೆರೆ ಹಾಕ್ಕೊಂಡ್ರೆ ಅದನ್ನು ಫ್ರಂಟ್ ಪಾರ್ಟಾಗಿ ಡಿವೈಡ್ ಮಾಡ್ಕೊತೀನಿ ಸ್ಲೀವ್ನ. ಇಲ್ಲಿ ನಾನು ಡೈರೆಕ್ಟ್ ಕ್ಯಾನ್ವಾಸ್ನ ಇಟ್ಟು ಅದ್ರ ಮೇಲ್ಗಡೆ ಬಾಡಿ ಪೀಸ್ನ ಇಟ್ಟು, ಅಂದರೆ ಏನು ಬ್ಲೌಸ್ ಪೀಸ್ನ ಇಟ್ಟು ಅದ್ರ ಮೇಲ್ಗಡೆ ಲೈನಿಂಗ್ ಪೀಸ್ನ ಇಟ್ಟು ಡೈರೆಕ್ಟ್ ಕಟಿಂಗ್ ಮಾಡ್ಕೊತಿದ್ದೀನಿ. ಅದಕ್ಕೆ ನ್ಯಾಚ್ ಹೊಡೆದು ಪಲ್ಟಾಯಿಸ್ತಾ ಇದ್ದೀನಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಗ್ರಿಪ್ಪಾಗಿ ಕೂರುತ್ತೆ ಅಲ್ವಾ. ಕ್ಯಾನ್ವಾಸ್ ಯೂಸ್ ಮಾಡಿದ್ರೆ ತುಂಬ ಅಂದರೆ ತುಂಬ ಲುಕ್ಕಾಗೇನೋ ಬರುತ್ತೆ. ಜಾಸ್ತಿ ವಾಶ್ ಮಾಡಿ ಹಳ್ಳೀಲಿ ಹಾಕೋತಾರಲ್ವ, ಹಾಗಾಗಿ ಅದು ಅಷ್ಟು ಯೂಸ್ ಆಗಲ್ಲ. ಸಿಟಿ ಕಡೆ ಆದರೆ ಅಪರೂಪ ವೇರ್ ಮಾಡೋದು, ಹಳ್ಳಿ ಕಡೆ ಆದರೆ ಸ್ವಲ್ಪ ಹಳೇದಾಯಿತು ಅಂದರೆ ಮನೆ ಹತ್ರಕ್ಕೆ ವೇರ್ ಮಾಡಿ ಆ ಥರ ಹಾಕ್ಕೊತಾರೆ. ಹಾಗಾಗಿ ನಮ್ಗೆ ಏನಂತಂದರೆ ಈ ಥರ ಕಟ್ ವರ್ಕ್ ಏನಾದ್ರು ಇದ್ದಂಥ ಟೈಮಲ್ಲಿ ಮಾತ್ರ ಯೂಸ್ ಮಾಡ್ತೀವಿ. ನೀವು ನೋಡ್ಬೋದು ನಾನು ಬಾರ್ಡರ್ಗೂ ನಾನು ಯಾವುದೇ ಥರ ಕೊಟ್ಟಿಲ್ಲ. ಈ ರೀತಿ ಕರು ಶೇಪ್ ಏನಿದೆ ಅಲ್ಲಿಗೆ ತಗೊಂಡು ಇನ್ಸೈಡಿಗೆ ಎಷ್ಟು ಬೇಕೋ ಅಲ್ಲಿಗೆ ತಗೊಂಡು ಕಟಿಂಗ್ ಮಾಡಿ ತೆಗ್ದಾಕಿದ್ದೀನಿ ಅಷ್ಟೇ. ತುಂಬ ಈಸಿಲೇ ತೊಗೊಂಡಿದ್ದೀನಿ ಈ ಶೇಪ್ನ, ನಾನು ಯಾವುದೇ ಟಫಾಗಿ ತಗೊಂಡಿಲ್ಲ.
ಕಾಣಿಸ್ತಿದ್ಯಾ? ಇದು ವೇರ್ ಮಾಡಿ ಅಲ್ಲಿ ಸಣ್ಣ ಫಿಲ್ಟ್ ಬರ್ತಿದೆ, ಹಾಗಾಗಿ ಫೋಲ್ಡಿಂಗ್ ರೀತಿ ಕಾಣದೇ ಇರೋ ರೀತಿ ಫಿಲ್ಟ್ನ ನಾನು ಅಲ್ಲೇ ಹಿಡಿದು ಫಿನಿಶ್ ಕೊಟ್ಟಿದ್ದೀನಿ. ಮೇನ್ ನಾವು ನೋಡ್ಕೋಬೇಕಿರೋದು ಬಟ್ಟೆ ಎಲ್ಲೂ ಲೂಸ್ ಬರಬಾರ್ದು. ಹಾಗಾಗಿ ನಾವು ಕೈಲಿ ಆಟ ಆಡಿಸ್ತಾ ಇರ್ಬೇಕು ಬಟ್ಟೆನ, ಆಗ ಒಂಥರ ಚಂದ ಅನಿಸುತ್ತೆ ನನಗೆ. ಈ ರೀತಿ ಫ್ರಂಟ್ ಪಾರ್ಟು ಆದಮೇಲೆ ಇದು ಕ್ರಾಸ್ ಪಟ್ಟಿ. ನಾನು ಲೈನಿಂಗ್ ಬಟ್ಟೆನ ಎರಡು ಬಟ್ಟೆ ಹಾಕ್ತೀನಿ, ಟಾಪ್ ಸೈಡ್ ಬಟ್ಟೆನೂ ಸಿಂಗಲ್ ಬಟ್ಟೆ ಹಾಕ್ತೀನಿ. ಅದು ಒಂದು ಸೈಡು ನಾನು 3 ಇಂಚ್ ತೊಗೋತೀನಿ, ಇನ್ನೊಂದು ಸೈಡು 2.25 ಇಂಚು, 2.5 ಈಗ ತೊಗೋತೀನಿ. ಅವ್ರವ್ರ ಮೆಜರ್ಮೆಂಟ್ ತಕ್ಕನಾಗಿ ತೊಗೋತೀನಿ. ಇದು ಬಾಡಿ ಅಳತೆ ಇರೋದ್ರಿಂದ ಆ ಮೆಜರ್ಮೆಂಟ್ ಪರ್ಫೆಕ್ಟಾಗಿ ಬಂದ್ಬಿಡುತ್ತೆ. ಹಾಗಾಗಿ ರೆಗ್ಯುಲರಾಗಿ ಸ್ಟಿಚ್ ಮಾಡಿ ಸ್ಟಿಚ್ ಮಾಡಿ ಅಟ್ಯಾಚ್ ಮಾಡ್ಕೊಳ್ಳೋಣ. ಏನಾದ್ರು ಅಪ್ ಆ್ಯಂಡ್ ಡೌನ್ ಇದೆಯಾ ಅಂತ ಚೆಕ್ ಮಾಡಿ. ಇದು ನಾನು ರಿಂಗ್ ಪಟ್ಟಿಗೆ ಉಕ್ಸ್ ಪಟ್ಟಿಗೆ ತೊಗೋತಿದ್ದೀನಿ. ಲೆಫ್ಟ್ ಸೈಡು ನಾನು ಉಕ್ಸ್ ಪಟ್ಟಿ, ರೈಟ್ ಸೈಡು ರಿಂಗ್ ಪಟ್ಟಿ ಆ ರೀತಿ ಸ್ಟಿಚ್ ಮಾಡ್ತೀನಿ. ರೈಟ್ ಸೈಡು ರಿಂಗ್ ಪಟ್ಟಿ ಆದರೆ ಇನ್ ಸೈಡು ಲೈನಿಂಗ್ನ ಹಾಕ್ತೀನಿ, ಲೆಫ್ಟ್ ಸೈಡು ಟಾಪ್ ಸೈಡು ಲೈನಿಂಗ್ನ ಹಾಕ್ತೀನಿ, ಉಲ್ಟಾ ಇರುತ್ತಷ್ಟೆ. ಲೆಫ್ಟ್ ಅಂದರೆ 1 by 1 ಹೀಗೆ ಸ್ಟಿಚ್ ಮಾಡ್ತಿದ್ದೀನಲ್ವ, ಅದೇ ರೀತಿ ಸ್ಟಿಚ್ ಮಾಡಿ ರೂಢಿ ನನಗೆ, ಹಾಗಾಗಿ ಸ್ವಲ್ಪ ಸ್ಪೀಡಾಗಿ ಹೋಗ್ತಿದೆ. ಈ ಥರ ಸೆಂಟರ್ ಅಂದರೆ ನನ್ನ ಕಾಜಾನ ನಾನು ಎಷ್ಟು ಅಂದರೆ ರಿಂಗ್ನ ನಾನು ಎಕ್ಸ್ಟ್ರಾ ಮಾಡಲ್ಲ, ಸ್ಟಿಚ್ಚೇ ಮಾಡಿಬಿಡ್ತೀನಿ. ನೀವು ನೋಡ್ಬೋದು. ನಿಮಗೆಲ್ಲ ನನ್ನ ವೀಡಿಯೋ ತುಂಬ ಇಷ್ಟ ಆಗಿದ್ದರೆ, ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ ಅಂತ ಹೇಳ್ತೀನಿ. ತುಂಬ ದಿನ ಆಯಿತು ವೀಡಿಯೋ ಮಾಡಿ, ಬೇಜಾರು ಮಾಡ್ಕೋಬೇಡಿ, ಅಂದರೆ ಸ್ವಲ್ಪ ಪರ್ಸ್ನಲ್ ಕೆಲಸನೂ ಇತ್ತು, ಸೊ ಹಾಗಾಗಷ್ಟೆ. ಇದು ಹಿಂದೆ ಬಟ್ಟೆಗೆ ನಾನು ಫೋಲ್ಡಿಂಗ್ ಮಾಡಿರಲಿಲ್ಲ, ಅದರಲ್ಲೇ ರನ್ನಿಂಗ್ ಫೋಲ್ಡಿಂಗ್ ತೊಗೊಂಡಿರಲಿಲ್ಲ, ಹಾಗಾಗಿ ಎಕ್ಸ್ಟ್ರಾ 2.5 ಇಂಚಷ್ಟು ತೊಗೊಂಡು ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ, ಫುಲ್ ವೀಡಿಯೋ ನೋಡಿದ್ದೀರಾ ಅಂತ ನನಗೆ ಗೊತ್ತಾಗಬೇಕು ಅಂತ ಅಂದರೆ ನಾನಿಲ್ಲಿ ಒಂದು ಮಿಸ್ಟೇಕ್ನ ಮಾಡಿದ್ದೀನಿ. ಸೊ ಮಿಸ್ಟೇಕ್ ಅಂದರೆ ಏನೋ ಒಂದನ್ನು ಹೇಳಬೇಕಿತ್ತು, ಅದನ್ನು ಹೇಳಿಲ್ಲ. ಸೊ ಅದೇನಾದರೂ ನಿಮಗೆ ಗೊತ್ತಾಗಿ ಫುಲ್ ವೀಡಿಯೋ ನೋಡಿದರೆ ಈ ರೀತಿ ಇದನ್ನು ನೀವು ನನಗೆ ಹೇಳ್ಕೊಟ್ಟಿಲ್ಲ ಈ ಬ್ಲೌಸಲ್ಲಿ ಅಂತ ಆರಾಮಾಗಿ ಕಂಡುಹಿಡಿಬೋದು. ಅದನ್ನು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸುತ್ತ ನ್ಯಾಚ್ ಹೊಡೆದು ಅದನ್ನು ಫೋಲ್ಡ್ ಮಾಡಿ. ಇದಕ್ಕೆ ಪೈಪಿಂಗ್ ಅವಶ್ಯಕತೆ ಇಲ್ಲ, ಹಂಗೆ ಫೋಲ್ಡಿಂಗ್ ಎಮ್ಮಿಂಗ್ ಮಾಡ್ತೀವಲ್ಲ ಆ ರೀತಿ ಫೋಲ್ಡಿಂಗ್ ಮಾಡಿ ಕಿನ್ನರಿ ಹಾಕಿದ್ದೀನಿ ಅಷ್ಟೇ.
ಈ ವಿಡಿಯೋಯಿಂದ ಒಂದು ಸ್ವಲ್ಪನಾದ್ರು ಯೂಸ್ ಆಗಿದೆ ಅಂದರೆ ಲೈಕ್ ಕೊಡಿ. ನೀವು ಲೈಕ್ ಕೊಟ್ಟರೆ ನಮಗೂ ಮೋಟಿವೇಟ್ ಆಗುತ್ತೆ ಇನ್ನು ವಿಡಿಯೋ ಮಾಡಲಿಕ್ಕೆ. ಈ ರೀತಿ ಶೋಲ್ಡರ್ ಅಟ್ಯಾಚ್, ಫ್ರಂಟು ಮತ್ತು ಬ್ಯಾಕ್ನ ಅಟ್ಯಾಚ್ ಮಾಡಿಕೊಂಡು, ನಾನು ಹೇಳಿದ್ನಲ್ವ ಶೋಲ್ಡರ್ ಮೇನು 2-3 ಹೊಲಿಗೆನ ಇರಬೇಕು. ನಾನು ಫ್ರಂಟು ಬ್ಯಾಕ್ನ ನಾನು ಅಂದರೆ ರೈಟ್ ಸೈಡು ಲೆಫ್ಟ್ ಸೈಡು ನೋಡಿಕೊಂಡೆ. ಹೆಂಗಂತಂದರೆ ನಾನು ಶೇಪ್ನ ನಾನು ನ್ಯಾಚ್ ಹೊಡೆದಿರಲ್ಲ, ಫ್ರಂಟ್ ಶೇಪಿಗೆ ನಾನು ಒಂದು ಮಾರ್ಕ್ ಹಾಕ್ತೀನಿ. ಹಾಗಾಗಿ ಅದನ್ನು ನೋಡಿಕೊಂಡು ಸ್ಲೀವ್ನ ಅಟ್ಯಾಚ್ ಮಾಡಿಕೊಂಡೆ. ನೀವು ನೋಡ್ಬೋದು. ಇದು ಸ್ಲೀವ್ ಸ್ಟಾರ್ಟಿಂಗ್ ಎಷ್ಟಿದೆ ಅಂತ ನಾನು ಬುಕ್ಕಲ್ಲಿ ನೋಡ್ಕೊಂಡು ನೋಡಿಕೊಂಡೆ ಸ್ಟಿಚ್ ಮಾಡ್ತಿದ್ದೀನಿ. 11 ಇದೆ. 9 9 18 18 18 36. ಕಂಕ್ಲೂ ನೋಡ್ಕೋಬೇಕು. ನಾನು ಅದನ್ನು ಪರ್ಫೆಕ್ಟಾಗಿ ಕಟಿಂಗ್ ಮಾಡ್ಕೊಂಡಿದ್ದು. ಮೈ ಅಳತೆ ಆಗಿದ್ದರೆ ನನಗೆ ಹಿಂಸೆನೇ ಇಲ್ಲ, ತುಂಬ ಈಸಿ ಅಂತಲೇ ಹೇಳ್ಬೋದು. ಮೈ ಅಳತೆ ಬಾಡಿ ಮೆಜರ್ಮೆಂಟಲ್ಲಿ ತುಂಬ ಈಸಿಯಾಗಿ ಕಲಿಬೋದು. ನೋಡಿ, ಈ ರೀತಿ 3-4 ಸ್ಟಿಚ್ ಹಾಕಿ ನಾನು ಕಟಿಂಗ್ ಮಾಡಿಬಿಟ್ಟು ಓವರ್ಲಾಕ್ ಮಾಡಿ ಹಾಕಿಸ್ತೀನಿ. ಫೈನಲಿ ಈ ರೀತಿ ರೆಡಿ ಆಯಿತು. ನಿಮಗೆ ಯಾರಿಗೆ ಈ ಬ್ಲೌಸ್ ಇಷ್ಟ ಆಯಿತು ನೋಡಿ. ಫ್ರಂಟ್ ಪಾರ್ಟು ಅಷ್ಟೇ, ಸ್ಲೀವ್ ನೋಡಿ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಓಕೆನಾ? Thank you so much. ಇಷ್ಟವರೆಗೆ ನನ್ನ ವೀಡಿಯೋನ ಯಾರ್ಯಾರು ಫುಲ್ ವೀಡಿಯೋನ ವಾಚ್ ಮಾಡಿದ್ದೀರಾ ಅವರಿಗೆಲ್ಲ ಧನ್ಯವಾದಗಳು. ನಾನು ಏನು ಮಿಸ್ ಮಾಡಿದೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸ್ಬೇಕು.